ಈಗ ಎಲ್ಲೇ ನೋಡಿದ್ರೂ ಕಾಟೇರ ವರ್ಸಸ್ ಸಲಾರ್ ಎನ್ನುವ ಚರ್ಚೆ ಶುರುವಾಗಿದೆ. ದರ್ಶನ್ ಮತ್ತು ಪ್ರಭಾಸ್ ಅಭಿಮಾನಿಗಳು ಫ್ಯಾನ್ ವಾರ್ ಶುರು ಮಾಡಿದ್ದಾರೆ. ಸಲಾರ್ ದೊಡ್ಡ ಸ್ಕೇಲ್ ಇರುವ ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾ ಎನ್ನುವ ಟ್ಯಾಗ್ನೊಂದಿಗೆ ಭಾರಿ ನಿರೀಕ್ಷೆಯನ್ನ ಹೊತ್ತು ಬರ್ತಾ ಇರುವ ಚಿತ್ರ ಕಾಟೇರ ಅಪ್ಪಟ Kannada ಸಿನಿಮಾ. ಇದು ಮುಂದೆ ಡಬ್ ಆಗಿ ಪ್ಯಾನ್ ಇಂಡಿಯಾ ಚಿತ್ರವಾಗುವ ಸಾಮರ್ಥ್ಯವನ್ನ ಹೊಂದಿದೆ. Karnataka ದ ಮಟ್ಟಕ್ಕೆ ಲೆಕ್ಕ ಹಾಕಿದ್ರೆ ಕಾಟೇರ ಸಲಾರ್ಗಿಂತಲೂ ಒಂದು ಕೈ ಮೇಲೆಯೇ ಇದೆ. ಕಾಟೇರ ಟ್ರೈಲರ್ ಬಿಡುಗಡೆಯಾಗಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹನ್ನೆರಡು ಮಿಲಿಯನ್ ವ್ಯೂಸ್ಗಿಂತಲೂ ಹೆಚ್ಚು ವ್ಯೂಸ್ ಅನ್ನ ಪಡೆದುಕೊಂಡಿತು. Salaar Kannada version trailer release ಆಗಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆರು ಮಿಲಿಯನ್ ವ್ಯೂಸ್ ಪಡೆದುಕೊಂಡಿದೆ. Kannada ದ ಮಟ್ಟಿಗೆ ಲೆಕ್ಕ ಹಾಕಿದ್ರೆ ಕಾಟೇರ ಟ್ರೈಲರ್ ಡಬಲ್ ವ್ಯೂಸ್ ಪಡೆದುಕೊಂಡು ದಾಖಲೆಯನ್ನ ಬರೆದಿದೆ. ಇನ್ನು ಕನ್ನಡಿಗರು ಸಲಾರ್ ಅಷ್ಟೊಂದು ಅದ್ಧೂರಿಯಾಗಿ ಮೂಡಿ ಬಂದರೂ ಕೂಡ ಕಾಟೇರನ ಮೇಲೆ ಹೆಚ್ಚು ಪ್ರೀತಿ ತೋರಿಸ್ತಾ ಇದ್ದಾರೆ. ಸಲಾರ್ ಕಾಟೇರನಿಗಿಂತಲೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗೋದಂತೂ ಕನ್ಫರ್ಮ್. ಜೊತೆಗೆ ಬಾಕ್ಸ್ ಆಫೀಸ್ನಲ್ಲೂ ಕೂಡ ಕಾಟೇರ ಚಿತ್ರಕ್ಕಿಂತ ಹೆಚ್ಚು ಗಳಿಕೆ ಮಾಡೋದು ಶತಸಿದ್ಧ. ಆದರೆ Karnataka ದ ಬಾಕ್ಸ್ ಆಫೀಸ್ ಸುಲ್ತಾನ್ ಮಾತ್ರ ದರ್ಶನ್ ಅನ್ನೋದು ಅಭಿಮಾನಿಗಳ ವಾದ. ಕನ್ನಡಿಗರ ಮುಂದೆ Kannada ಸಿನಿಮಾವನ್ನ ಪರಭಾಷೆಯ ಸಿನಿಮಾಗಳ ಎದುರು ಗೆಲ್ಲಿಸುವ ಮತ್ತೊಂದು ಅವಕಾಶ ಬಂದಿದೆ. ಈ ಹಿಂದೆ ಇಂತಹ ಎಷ್ಟು ಅವಕಾಶಗಳನ್ನ ಕಳೆದುಕೊಂಡಿರುವ ನಮ್ಮ ಜನ ಈ ಬಾರಿ ಕಾಟೇರನ ಚಿತ್ರಕ್ಕೆ ಭರ್ಜರಿ ಬೆಂಬಲ ನೀಡಬೇಕಾಗಿದೆ. ಅಪ್ಪಟ Kannada ಸಿನಿಮಾ ಒಂದು ಪ್ಯಾನ್ ಇಂಡಿಯಾ ಬಿರುಗಾಳಿಯ ಎದುರು ಎದೆಯುಬ್ಬಿಸಿ ನಿಲ್ಲಬೇಕಿದೆ. Kannada ದ ಅತ್ಯಂತ ಜನಪ್ರಿಯ ನಟ ದರ್ಶನ್ ಅವರ ಸಿನಿಮಾ ಈ ಪೈಪೋಟಿಯನ್ನ ಎದುರಿಸುವ ಸಾಮರ್ಥ್ಯವನ್ನ ಹೊಂದಿದೆ ಅನ್ನೋದೇ ಸಿನಿ ಪಂಡಿತರ ಅಭಿಪ್ರಾಯ. ದೊಡ್ಡ ಮಟ್ಟದಲ್ಲಿ ಅಭಿಮಾನಿ ಬಳಗವನ್ನ ಹೊಂದಿರುವ ನಟ ದರ್ಶನ್ ನಟಿಸಿದ ಸಾಧಾರಣ ಸಿನಿಮಾಗಳು ಕೂಡ ಬಾಕ್ಸ್ ಆಫೀಸ್ನಲ್ಲಿ ಯಶಸ್ಸು ಸಾಧಿಸಿದ ಸಾಕಷ್ಟು ಉದಾಹರಣೆಗಳಿವೆ. ಆದರೆ ಈ ಬಾರಿ ಅವರು ನಟಿಸಿರುವ ಕಾಟೇರ ಚಿತ್ರ ಅವರ ಹಿಂದಿನ ಎಲ್ಲ ಸಿನಿಮಾಗಳಿಗಿಂತ ಹೆಚ್ಚು ಭರವಸೆಯನ್ನ ಮೂಡಿಸಿದೆ. ಚಿತ್ರದ ಟ್ರೈಲರ್ ಕೂಡ ಹದಿನೇಳು ಮಿಲಿಯನ್ಗಿಂತಲೂ ಹೆಚ್ಚು ವ್ಯೂಸ್ ಅನ್ನ ಪಡೆದುಕೊಂಡು ನಂಬರ್ ಒನ್ ಟ್ರೆಂಡಿಂಗ್ನಲ್ಲಿದೆ. ಚಿತ್ರತಂಡವು ಈ ಸಿನಿಮಾದ ಮೇಲೆ ಕಾನ್ಫಿಡೆಂಟ್ ಆಗಿವೆ. ಹಾಗಾಗಿಯೇ ಬಾಲಿವುಡ್ನ ಡಂಕಿ ಮತ್ತು ಸಲಾರ್ ಚಿತ್ರಗಳ ಜೊತೆಗೆ ಧೈರ್ಯವಾಗಿ ತೆರೆಗೆ ಬರ್ತಾ ಇದೆ. ಒಂದು ವಾರದ ಅಂತರವಿದ್ರೂ ಕೂಡ ಕಾಟೇರನಿಗೆ ಎರಡು ಸಿನಿಮಾಗಳು ಚಿತ್ರಮಂದಿರಗಳು ಮತ್ತು ಶೋಗಳು ಲೆಕ್ಕಾಚಾರ ಸೇರಿದಂತೆ ಹಲವು ವಿಚಾರಗಳಲ್ಲಿ ಸವಾಲೊಡ್ಡಲಿವೆ. ಕಾಟೇರ ಅಪ್ಪಟ Kannada ಸಿನಿಮಾ, ಕನ್ನಡಿಗರಿಗಾಗಿಯೇ ಮಾಡಿರುವ ಸಿನಿಮಾ. ಸಲಾರ್ ಕನ್ನಡಿಗರು ಸೇರಿ ಮಾಡಿರುವ ಸಿನಿಮಾ ಆದ್ರೆ ಕನ್ನಡಿಗರಿಗಾಗಿ ಮಾತ್ರ ಮಾಡಿರುವ ಸಿನಿಮಾ ಅಲ್ಲ. ಇದೀಗ ಈ ಎರಡು ಮಾಸ್ ಸಿನಿಮಾಗಳ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಜೋರಾಗಿಯೇ ನಡೀತಾ ಇದೆ. ದರ್ಶನ್ ಮತ್ತು ಪ್ರಭಾಸ್ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಫ್ಯಾನ್ ವಾರ್ ಶುರು ಮಾಡಿಬಿಟ್ಟಿದ್ದಾರೆ. ಇತ್ತೀಚೆಗೆ ನಟ ದರ್ಶನ್ ನೀಡಿರುವ ಹೇಳಿಕೆಯನ್ನ ತಪ್ಪಾಗಿ ಅರ್ಥೈಸಲಾಗ್ತದೆ. ಯಾರಿಗೋ ಹೆದರಿಕೊಂಡು ನಾವ್ಯಾಕೆ ಬರಬೇಕ್ರಿ, ನಮ್ಮ ಮನೆಗೆ ಬರೋಕೆ ಅವರಿಗೆ ಹೆದರಿಕೆ ಇರಬೇಕು, ನಮಗ್ಯಾಕೆ ಹೆದರಿಕೆ, ನಮ್ಮ Kannada ಜನ ಇದ್ದಾರೆ ಅಲ್ವಾ ಎನ್ನುವ ಹೇಳಿಕೆ ನಮ್ಮ ಜನ ನಮ್ಮನ್ನ ಕೈ ಬಿಡುವುದಿಲ್ಲ ಎನ್ನುವ ಅರ್ಥದ ಮಾತಾಗಿತ್ತು. ಇಲ್ಲಿ ದರ್ಶನ್ ಯಾವುದೇ ಕಲಾವಿದರ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡಿರಲಿಲ್ಲ. ಆದ್ರೆ ಇದೇ ವಿಚಾರ ದೊಡ್ಡದಾಗಿ ಸುದ್ದಿಯಾಗಿತ್ತು. Kannada ದ ಸೂಪರ್ ಸ್ಟಾರ್ ಈ ರೀತಿಯಾಗಿ ಮಾತನಾಡಬಾರ್ದಿತ್ತು ಅಂತ ತೆಲುಗು ಭಾಷೆಯ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಟ್ರೋಲ್ ಕೂಡ ಆಗಿತ್ತು.
ಒಟ್ಟಾರೆ ಈ ಎರಡು ಮಾಸ್ ಸಿನಿಮಾಗಳಲ್ಲಿ ಯಾವ ಸಿನಿಮಾ Karnataka ದಲ್ಲಿ ಹೆಚ್ಚು ಗಳಿಕೆ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Harish M, entertainment bureau, Praja Marga news.
ಅದಕ್ಕೆ ಎರಡೆರಡು ತಿಂಗಳು ನಮ್ಮನ್ನು ಕೂರಿಸೋದು. ಆದರೂ ಕೂಡ ಅವಾಗ ಕೂತಾಗ ಎರಡು ತಿಂಗಳು ಅದೇ ಅನ್ಕೊಳ್ತಿದ್ದೆ, ಹೋಗಿ ಎರಡು ತಿಂಗಳು ಡ್ರೈವರ್ ಆಗ ಹಿಡಿದ್ರು ನನಗೆ ಆ್ಯಕ್ಚುಲಿ ಸುಮ್ಮನೆ ಕೆಲಸ ಎಲ್ಲ ಮನೆ ಕೂತ್ಕೊಳ್ಳೋಕ್ಕಾಗಲ್ಲ ನನಗೆ ಅಂತ. ಅದಕ್ಕೂ ಇದು ಮಾಡಲಿಲ್ಲ. ಆದರೆ ಬಟ್ ಎರಡು ತಿಂಗಳಾದ್ಮೇಲೆ ಬಂದ ಹಳ್ಳಿ ನೋಡಿದಾಗ ಯಾವತ್ತ ಎರಡು ತಿಂಗಳು ಕಾದಿದ್ದಕ್ಕೂ ತುಂಬ ಚೆನ್ನಾಗಿತ್ತು ಅಂತ ಹೇಳಿ. ಸೊ ಆ ಥರ ಪ್ಯಾಷನೇಟ್ ಇರೋಂಥ ಪ್ರೊಡ್ಯೂಸರು. ಸೊ ಈ ಥರ ಸಬ್ಜೆಕ್ಟ್ಗಳು ಯಾರೇ ತೊಗೊಂಬಂದ್ರು ನಾವು ತಾತನಿಗೆ ಆ್ಯಕ್ಚುಲಿ ಒಪ್ಸೋದೊಂದೇ ಕಷ್ಟ, ಒಪ್ಸೋದ್ಮೇಲೆ ಸಿನಿಮಾ ಆಗೋದು ಯಾರಿಗೂ ಗೊತ್ತಾಗಲ್ಲ. ಸೊ ನೋಡ್ರಿ, ಆ್ಯಕ್ಚುಲಿ ಇಪ್ಪತ್ತೊಂಬತ್ತಕ್ಕೆ ನಾವು ಬರೋಣ ಅಂತಂದ್ರೆ ನಮ್ಮ ಸಿನಿಮಾ ನಮ್ಮ ಜಾಗ ಇದು, ಯಾರಿಗೂ ಎದುರ್ಕೊಂಡು ನಾವ್ಯಾಕೆ ಬರ್ಬೇಕ್ರಿ? ನಮ್ಮ ಮನೆಗೆ ಯಾರನ್ನಾರು ಬರೋಕ್ಕೂ ಇನ್ನೊಬ್ರಿಗೆ ಅವ್ರಿಗೆ ಹೆದರಿಕೆ ಇರ್ಬೇಕೇ ಹೊರತು ನಮ್ಗೆ ಯಾಕೆ ಹೆದರಿಕೆ? ಹಂಗಾರೆ ನಮ್ಮ Kannada ಜನಗಳು ಇದಾರಾ ಇಲ್ವಾ ಅಂತ ನಮಗೆ ಡೌಟ್ ಬಂದ್ಬಿಡ್ಬೋದು. ಬಟ್ Kannada ಸಿನಿಮಾ ಚೆನ್ನಾಗಿದ್ದಾಗ ಕನ್ನಡಿಗರು ಯಾವಾಗಲೂ ಕೈ ಹಿಡಿದೇ ಹಿಡಿತಾರೆ. ಆಮೇಲೆ ನಾವು ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿಲ್ಲ, ಸುಮ್ಮನೆ ಅಪ್ಪಟ Kannada ಸಿನಿಮಾ, Karnataka ದ ಜನತೆಗೋಸ್ಕರ ಮಾಡುವಂಥ ಸಿನಿಮಾ ಅಂತ ಹೇಳ್ತೀನಿ. Thank you, thank you.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.